ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮರಳು ಸಮಸ್ಯೆ ತಲೆದೋರಲು ನೇರ ಹೊಣೆ ಬಿಜೆಪಿ, ಮಂಕಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗೋವಿಂದ ನಾಯ್ಕ್ ಆಕ್ರೋಶ. ಜಿಲ್ಲೆಯ ಮರಳು ಸಮಸ್ಯೆಯ ಬಗ್ಗೆ ಸಂಸದ ಕಾಗೇರಿಯವರಿಂದ್ಯಾಕೆ ದಿವ್ಯ ನಿರ್ಲಕ್ಷ್ಯ? ಭಟ್ಕಳ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವೆಂಕಟೇಶ್ ನಾಯ್ಕ್. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮರಳು ಸಮಸ್ಯೆ ಉಲ್ಬಣವಾಗಲು ಕಾಂಗ್ರೆಸ್ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಕಾರಣವೆಂಬಂತೆ ಬಿಜೆಪಿ ಬಿಂಬಿಸುತ್ತಿದೆ. ಆದರೆ ಮರಳು ಸಮಸ್ಯೆಗೆ ಮೂಲ ಕಾರಣ ಬಿಜೆಪಿಯೇ ಆಗಿರುತ್ತದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ತಲೆದೋರಿರುವ ಮರಳು ಸಮಸ್ಯೆಗೆ ನೇರ ಹೊಣೆ ಬಿಜೆಪಿಯಾಗಿದೆ ಎಂದು ಮಂಕಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಗೋವಿಂದ ನಾಯ್ಕ್ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಅವರು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ತಲೆದೋರಿರುವ ಮರಳು ಅಭಾವ ಸಮಸ್ಯೆಯ ಹಿನ್ನೆಲೆಯಲ್ಲಿ ಭಟ್ಕಳದಲ್ಲಿ ಕಾಂಗ್ರೆಸ್ ಪಕ್ಷ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡುತ್ತಾ, ಮಂಕಾಳು ವೈದ್ಯರು ಸಚಿವರಾದ ನಂತರ ಜಿಲ್ಲೆಯಲ್ಲಿ ಯಾವುದೇ ನಿರ್ಮಾಣ ಕಾರ್ಯಕ್ಕೆ ಮರಳು ಅಭಾವವಾಗದಂತೆ ನೋಡಿಕೊಂಡಿದ್ದಾರೆ. ಅಧಿಕೃತವಾಗಿ ಮರಳುಗಾರಿಕೆಗೆ ಪಾಸ್ ವಿತರಣೆ ಮಾಡಿದ್ದಾರೆ. ಆದರೆ ಈ ವಿಚಾರವನ್ನು ಹೊನ್ನಾವರ ಕುಮಟಾ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ದಿನಕರ್ ಶೆಟ್ಟಿಯವರು ಅಧಿವೇಶನದಲ್ಲಿ ಚರ್ಚೆ ನಡೆಸಿ ತನಿಖೆಗೆ ಆಗ್ರಹಿಸಿದ್ದರು. ಇದಲ್ಲದೆ ಬಿಜೆಪಿಯಲ್ಲಿ ಗುರುತಿಸಿಕೊಂಡಿದ್ದ ಕೆಲವರು ಮರಳು ಗಣಿಗಾರಿಕೆಯ ವಿಚಾರವನ್ನು ಚೆನ್ನೈ ಹಸಿರು ಪೀಠಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ. ಆದರೆ ಬಿಜೆಪಿ ಪಕ್ಷದಲ್ಲಿ ಉನ್ನತ ಹುದ್ದೆಯನ್ನು ಪಡೆದವರಾದ ಕೆಲವರು, ಅಂದರೆ ಗಜಾನನ್ ಹೆಗಡೆ ಹಾಗೂ ಇನ್ನಿತರರು ಕೆಲವು ವರ್ಷಗಳಿಂದ ಮರಳು ಗಣಿಗಾರಿಕೆ ನಡೆಸಲು ಪಾಸ್ ನೀಡುವಂತೆ ಅರ್ಜಿ ಹಾಕುತ್ತಾ ಬಂದಿದ್ದಾರೆ. ಒಟ್ಟಿನಲ್ಲಿ ಅರಾಜಕತೆ ಸೃಷ್ಟಿಸಿ ಜನರನ್ನು ದಂಗೆ ಏಳುವಂತೆ ಮಾಡುವ ದುರುದ್ದೇಶವನ್ನು ಬಿಜೆಪಿ ಹೊಂದಿದ್ದು, ಆದಷ್ಟು ಬೇಗ ಇವರು ತಮ್ಮ ತಪ್ಪನ್ನು ತಿದ್ದುಕೊಂಡು ಹಸಿರು ಪೀಠದಲ್ಲಿ ಹೂಡಿರುವ ದಾವೆಯನ್ನು ವಾಪಸ್ ಪಡೆದುಕೊಂಡು ಆ ಮೂಲಕ ಸಾರ್ವಜನಿಕರಿಗೆ ನಿರ್ಮಾಣ ಕಾರ್ಯಕ್ಕೆ ಮರಳು ಸಿಗುವಂತೆ ಮಾಡಬೇಕಿದೆ ಎಂದು ಹೇಳಿದರು.
ಈಗ ಹೊರಗಡೆಗೆ ಏನು ಹೇಳ್ತಾ ಇದ್ದಾರೆ, ರೀತಿ ಅಭಾವ ಸೃಷ್ಟಿಯಾಗಲಿಕ್ಕೆ ಸಾಕಷ್ಟು ಕಡೆಗೆ ಈ ಬಿಜೆಪಿಯವರು ಒಂದು ವಿರೋಧ ಪಕ್ಷದವರು ಕಾಂಗ್ರೆಸ್ ಕಾರಣ, ಹಾಗೆ ನಮ್ಮ ನಾಯಕರಾದಂಥ ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಮಂಕಾಳು ವೈದ್ಯರು ಕಾರಣ ಅನ್ನೋ ಮಾತನ್ನ ಹೊರಗಡೆಗೆ ಅಲ್ಲಲ್ಲಿ ವಿರೋಧ ಪಕ್ಷದವರು ಹೇಳ್ತಾ ಇದ್ದಾರೆ. ಅದಕ್ಕೆ ಈಗಾಗಲೇ ಮೊನ್ನೆ ಜಿಲ್ಲಾ ಕೆಡಿಪಿ ಸಭೆ ಇರುವಾಗ ಪತ್ರಕರ್ತರನ್ನ ಉದ್ದೇಶಿಸಿ ನಮ್ಮ ನಾಯಕರು, ಜಿಲ್ಲಾ ಉಸ್ತುವಾರಿ ಸಚಿವರು ಮಾತನ್ನ ಆಡುವುದರ ಮೂಲಕ ಒಂದು ಸ್ಪಷ್ಟತೆಯನ್ನ ಕೊಟ್ಟಿದ್ದಾರೆ. ಅದು ಮುಂದುವರೆದ ಭಾಗವಾಗಿ ನಾವು ಇವತ್ತು ಇಲ್ಲಿ ಸೇರಿದ್ದೇವೆ.
ಯಾವುದೇ ಕಾರಣಕ್ಕೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಇದ್ದಾಗ, ಹಾಗೆ ಮಂಕಾಳು ವೈದ್ಯರು ಈ ಭಾಗದಲ್ಲಿ ಶಾಸಕರಿರುವಾಗ, ಹಾಗೆ ಸಚಿವರಿರುವಾಗ ಅವರು ಯಾವತ್ತೂ ಜನಸಾಮಾನ್ಯರ ಬಗ್ಗೆ ಕಳ ಕಾಳಜಿಯನ್ನ ಕಳಕಳಿಯನ್ನ ಇಟ್ಟುಕೊಂಡಂತ ಒಬ್ಬ ದೊಡ್ಡ ನಾಯಕರು. ಹಾಗಾಗಿ ಎಲ್ಲೂ ಕೂಡ ವ್ಯತ್ಯಾಸಗಳು ಆಗಬಾರದು ಹೇಳುವಂತ ಒಂದು ದೃಷ್ಟಿಯಿಂದ ಅವರು ಯಾವತ್ತೂ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂತು, ಮಂಕಾಳು ವೈದ್ಯರು ಸಚಿವರಾದರು, ಅಂದಿನಿಂದಲೇ ಈ ಒಂದು ಕ್ಷೇತ್ರದಲ್ಲಿ ಎಲ್ಲೂ ಕೂಡ ಮರಳಿನ ವ್ಯತ್ಯಾಸ ಆಗದೇ ಇದ್ದಂತ ರೀತಿಯಲ್ಲಿ ನೋಡ್ಕೊಂಡಿದ್ದಾರೆ. ತಮಗೂ ಕೂಡ ಗೊತ್ತಿದೆ ಅನ್ನೋದನ್ನ ನಾನು ತಿಳ್ಕೊಳ್ತೇನೆ. ಈಗ ಸಚಿವರಾದ ನಂತರ ನಮ್ಮ ಶರಾವತಿ ನದಿ ಇರ್ಬೋದು ಅಥವಾ ಇಡೀ ಜಿಲ್ಲೆಯಲ್ಲಿ ಎಲ್ಲೂ ಕೂಡ ಜನಸಾಮಾನ್ಯರಿಗೆ, ಅದು ಸರ್ಕಾರಿ ಕೆಲಸ ಇರ್ಬೋದು ಅಥವಾ ಪ್ರೈವೇಟ್ ಆಗಿ ಇರ್ಬೋದು, ಮನೆ ಕಟ್ಟುವವರಿಗಿರ್ಬೋದು, ಯಾರಿಗೂ ಕೂಡ ಮರಳಿನ ಅಭಾವ ಆಗದೇ ಇದ್ದ ರೀತಿಯಲ್ಲಿ ನೋಡಿಕೊಳ್ಳುವಂತ ಕೆಲಸವನ್ನು ಕೂಡ ಮಂಕಾಳು ವೈದ್ಯರು ಮಾಡಿದ್ದಾರೆ. ಅದ್ರ ಜೊತೆಗೆ ಅಧಿಕೃತವಾಗಿ ಇಡೀ ಜಿಲ್ಲೆಯಲ್ಲಿ ಪಾಸನ್ನ, ನಿಂತು ಹೋದ ಪಾಸನ್ನ ಮರಳಿ ಕೊಡುವಂತ ಕೆಲಸವನ್ನು ಕೂಡ ಮಾಡಿ ಎಲ್ಲರಿಗೂ ಕೂಡ ಕಡಿಮೆ ದರದಲ್ಲಿ ಜನಸಾಮಾನ್ಯರಿಗೆ ಮರಳು ಸಿಗುವಂತ ಕೆಲಸವನ್ನ ಅವರು ಮಾಡಿದ್ದಾರೆ. ಇದನ್ನ ಒಂದು ಹಂತದಲ್ಲಿ ನಡೀತಾ ಇರುವಾಗಲೇ ಇದನ್ನ ಏನು ಪಾಸ್ ಕೊಟ್ರಲ್ಲ, ಅದನ್ನ ಇಟ್ಟುಕೊಂಡು ಅಧಿವೇಶನದಲ್ಲಿ ನಮ್ಮ ವಿರೋಧ ಪಕ್ಷದ ಶಾಸಕರು ಅಂದ್ರೆ ದಿನಕರ್ ಶೆಟ್ಟಿ ಅವರು ಅಧಿವೇಶನದಲ್ಲೇ ಚರ್ಚೆ ಮಾಡಿದ್ರು. ಇದು ಐದು ವರ್ಷಗಳ ಇಂದ ಇದು ನಿಂತು ಹೋಗಿತ್ತು, ಮತ್ತೆ ಪುನಃ ಪಾಸ್ ಕೊಡುವುದರ ಮೂಲಕ ಕಾನೂನು ಬಾಹಿರ ಕೆಲಸ ಮಾಡಿದ್ದಾರೆ ಅನ್ನುವುದನ್ನು ಕೂಡ ಅಧಿವೇಶನದಲ್ಲಿ ಚರ್ಚೆ ಮಾಡಿದ್ರು. ಅದನ್ನ ತನಿಖೆ ಆಗಬೇಕು ಹೇಳುವಂಥದ್ದನ್ನು ಕೂಡ ದಿನಕರ್ ಶೆಟ್ಟರು ಅಧಿವೇಶನದಲ್ಲಿ ಚರ್ಚೆ ಮಾಡಿದ್ರು. ಅದರ ಜೊತೆಗೆ ನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬಿಜೆಪಿಯಲ್ಲಿ ಗುರುತಿಸಿಕೊಂಡಂತ ಅನೇಕ ಹುದ್ದೆಗಳಲ್ಲಿ ಇರುವಂತ ಒಂದಿಷ್ಟು ಜನ ಚೆನ್ನೈನ ಹಸಿರು ನ್ಯಾಯಪೀಠದಲ್ಲಿ ದಾವೆಯನ್ನು ಹೂಡುವಂತ ಕೆಲಸವನ್ನ ಮಾಡಿದ್ರು ನಾಲ್ಕು ನಾಲ್ಕು ಇಪ್ಪತ್ತ ನಾಲ್ಕಕ್ಕೆ. ಅದು ಇವತ್ತು ವಿಚಾರಣಾ ಹಂತದಲ್ಲಿದೆ. ಈಗ ನಾಲ್ಕು ನಾಲ್ಕೈದು ಹಿಯರಿಂಗ್ ಆಗಿದೆ, ವಿಚಾರಣಾ ಹಂತದಲ್ಲಿದೆ. ಈ ಮೊನ್ನೆ ಸೆಪ್ಟೆಂಬರ್ ಹತ್ತೊಂಬತ್ತರಂದಿತ್ತು, ಈಗ ನವೆಂಬರ್ ನಾಲ್ಕಕ್ಕೆ ವಾಯ್ದೆ ಕೊಟ್ಟಿದ್ದಾರೆ. ಅದರಲ್ಲಿ ಒಂದು ಸರಾಗವಾಗಿ ಜನಸಾಮಾನ್ಯರ ಆಶೋತ್ತರಗಳನ್ನ ಈಡೇರಿಸಲಿಕ್ಕೆ ಮಾಡಿದಂತ ಈ ಒಂದು ಏನು ಸಚಿವರ ಒಂದು ಒಂದು ಒಳ್ಳೆಯ ಉದ್ದೇಶ, ಕೋರ್ಟಿಗೆ ಹೋಗುವಂತ ಕೆಲಸವನ್ನ ಇದೇ ಬಿಜೆಪಿ ವಿರೋಧ ಪಕ್ಷದಲ್ಲಿರುವಂತಹ ಒಬ್ಬ ಇಷ್ಟು ಪ್ರಮುಖರೇ ಆ ಕೆಲಸವನ್ನ ಮಾಡಿದ್ರು. ಅದರಲ್ಲಿ ಹನ್ನೊಂದು ಜನ ಸೇರಿ ಸಹಿ ಇದ್ದಂತ ಒಂದು ಕಾಪಿಯನ್ನ ಕೋರ್ಟಿಗೆ ಸಬ್ಮಿಟ್ ಮಾಡಿದ್ದಾರೆ. ಅದರಲ್ಲಿ ಇದ್ದವರು ಒಬ್ಬರು ಗಜಾನನ್ ಹೆಗಡೆ ಅನ್ನುವರು ರೈತ ಮೋರ್ಚಾ ತಾಲೂಕಾ ಅಧ್ಯಕ್ಷರಾಗಿ ಕೆಲಸವನ್ನ ಮಾಡ್ತಾ ಇರೋರು. ರೈತ ಮೋರ್ಚಾ ಅಧ್ಯಕ್ಷರಾಗಿ ಬಿಜೆಪಿಯಲ್ಲಿ ಕೆಲಸವನ್ನ ಮಾಡ್ತಾ ಇರುವವರು. ಹಾಗೆ ಬಾಲಕೃಷ್ಣ ಗೌಡ ಅನ್ನುವರು ಶಕ್ತಿ ಕೇಂದ್ರದ ಒಂದು ಹುದ್ದೆಯಲ್ಲಿ ಕೆಲಸವನ್ನ ಮಾಡ್ತಾ ಇರುವವರು. ಪ್ರತಿಯೊಬ್ಬರು ಕೂಡ ಬಿಜೆಪಿಯಲ್ಲಿ ನಿಕಟವಾಗಿ ಕೆಲಸ ಮಾಡುವಂತ ಕಾರ್ಯಕರ್ತರಿರ್ಬೋದು ಅಥವಾ ಅನೇಕ ಹುದ್ದೆಗಳನ್ನ ಹುದ್ದೆಗಳನ್ನ ಇಟ್ಟುಕೊಂಡು ಕೆಲಸ ಮಾಡುವಂತವ್ರು ಇರ್ಬೋದು. ಹಾಗಾಗಿ ವಿಚಾರಣಾ ಹಂತಕ್ಕೆ ಕೋರ್ಟಿಗೆ ಹೋದಾಗ ಈ ಸಮಸ್ಯೆ ಉದ್ಭವವಾಗಿದೆ. ಅವರ ಉದ್ದೇಶ ಅದರಲ್ಲೂ ಕೂಡ ಈ ಗಜಾನನ ಹೆಗಡೆ ಅನ್ನುವ ಅನ್ನುವರು ಇಲ್ಲಿ ತನಗೆ ಪಾಸನ್ನ ಕೊಡಬೇಕು, ನನಗೆ ಅಧಿಕೃತವಾದ ಪಾಸನ್ನ ಕೊಡಬೇಕು ಹೇಳಿ ಪ್ರತಿ ವರ್ಷವೂ ಕೂಡ ಅಪ್ಲಿಕೇಶನ್ ಅನ್ನು ಕೂಡ ಹಾಕ್ತಾ ಇದ್ದಾರೆ. ಅಂದ್ರೆ ನಾನು ನನಗೊಂದು ಅವಕಾಶ ಮಾಡಿಕೊಡ್ಬೇಕು ಅಂತ. ಇದನ್ನ ತನಗೆ ಪಾಸ್ ಕೊಟ್ರೆ ಅದು ಸರಿ, ಅಂದ್ರೆ ಬೇರೆಯವರು ಅದರ ಉಪಯೋಗ ಪಡಿಬಾರದು. ಇಲ್ಲಿ ಅರಾಜಕತೆ, ರೀತಿಯ ಅರಾಜಕತೆ ಸೃಷ್ಟಿಯಾಗಬೇಕು, ಆ ಮೂಲಕ ಜನರು ದಂಗೆ ಏಳಬೇಕು ಸರ್ಕಾರದ ವಿರುದ್ಧ ಅನ್ನುವಂತ ಒಂದು ಹಿಡನ್ ಅಜೆಂಡಾವನ್ನು ಇಟ್ಟುಕೊಂಡು ಇವರು ಈ ರೀತಿ ಮಾಡಿದ್ದಾರೆ. ಸರಾಗವಾಗಿ ನಡೀತಿರುವಂತ ಈ ಒಂದು ಕಡಿಮೆ ದರದಲ್ಲಿ ಜನರ ಮನೆ ಮನೆಗೆ ಮುಟ್ಟಿಸುವಂತ ಕೆಲಸ ಈ ಒಂದು ಏನ್ ನಡೀತಾ ಇತ್ತು, ಇವತ್ತು ಜನರು ಹಿಡಿ ಶಾಪವನ್ನ ಹಾಕುವಂತ ಒಂದು ಪ್ರಮೇಯ ಉದ್ಭವ ಆಗಿದೆ. ಇದಕ್ಕೆ ಕಾರಣ ನೇರವಾಗಿ ನಾನು ಹೇಳ್ತಾ ಇರುವುದು, ಇದಕ್ಕೆ ಕಾರಣ ಬಿಜೆಪಿಯವರು. ಅದಕ್ಕೆ ಅವರು ಸ್ಪಷ್ಟೀಕರಣವನ್ನ ಕೊಡಬೇಕು ಅನ್ನೋ ಮಾತನ್ನ ಹೇಳ್ತೇನೆ. ಅವತ್ತು ನಮ್ಮ ಸಚಿವರು ಏನು ಅಲ್ಲಿ ಕೆಡಿಪಿ ಸಭೆ ನಂತರ ಪತ್ರಕರ್ತರನ್ನು ಉದ್ದೇಶಿಸಿ ಮಾತಾಡಿದ್ರು. ಆ ನಂತರದಲ್ಲಿ ಜಿಲ್ಲಾ ಬಿಜೆಪಿಯ ಅಧ್ಯಕ್ಷರು ಕೂಡ ಒಂದು ಪತ್ರಿಕಾಗೋಷ್ಠಿಯನ್ನ ನಡೆಸಿ ಅದಕ್ಕೂ ಒಂದು ಕೌಂಟರ್ ಕೊಟ್ಟರು. ಆದ್ರೆ ಅದರಲ್ಲಿ ಯಾವುದು ಕೂಡ ತತ್ವ ಆದರ್ಶಗಳದರಲ್ಲಿ ಇರಲಿಲ್ಲ. ತಿಳ್ಕೊಳ್ಬೇಕು ಅಂದ್ರೆ ತಮಗೆ ಗೊತ್ತಿದೆ, ಇದನ್ನ ನಂಬಿಕೊಂಡು ಸಾವಿರಾರು ಜನ ವೃತ್ತಿ ಜೀವನವನ್ನ ಮಾಡಿಕೊಂಡಿದ್ದಾರೆ. ಕೂಲಿ ಕಾರ್ಮಿಕರು ಇರ್ಬೋದು, ಡಿಂಗಿಯವರು ಇರ್ಬೋದು, ಅಂದ್ರೆ ಬೋಟ್ ಅವರು ಇರ್ಬೋದು, ಮಾಲೀಕರು, ಲಾರಿ ಮಾಲೀಕರು ಇರ್ಬೋದು, ಡ್ರೈವರ್ ಇರ್ಬೋದು, ಹೀಗೆ ಸಾವಿರಾರು ಜನ ಅದನ್ನ ವೃತ್ತಿಯಾಗಿ ಈ ಒಂದು ಹೊಳಸಾಲಲ್ಲಿ ಬದುಕುವವರಿದ್ದಾರೆ. ಅದ್ರ ಜೊತೆಗೆ ರೇತಿ ಇಲ್ಲದೇನೆ ಈಗ ಅನೇಕ ಕಾಮಗಾರಿಗಳು, ಅಂದ್ರೆ ಮನೆಗಳಿರ್ಬೋದು, ಶೌಚಾಲಯಗಳಿರ್ಬೋದು, ರಸ್ತೆಗಳಿರ್ಬೋದು, ಕಾಮಗಾರಿಗಳು ಎಲ್ಲವೂ ಸ್ಥಗಿತ ಆಗಿದೆ ಅಂತಂದ್ರೆ ಅದಕ್ಕೆ ಕಾರಣ ಬಿಜೆಪಿಯವರು. ಅಂದ್ರೆ ಅವ್ರು ಮಾಡಿದ್ರೆ ಓಕೆ, ಅಂದ್ರೆ ಮತ್ತೊಬ್ಬರ ಆ ದಂಧೆಯನ್ನ ಅಥವಾ ಆ ಉದ್ಯೋಗವನ್ನ ಮಾಡಬಾರ್ದು ಹೇಳುವಂತ ಒಂದು ದೃಷ್ಟಿಯಿಂದ ಇದನ್ನು ಮಾಡಿದ್ದಾರೆ. ಯಾವುದೇ ಕಾರಣಕ್ಕೆ ಇದು ಅಕ್ಷಮ್ಯ ಅಪರಾಧ. ಸಮಾಜದಲ್ಲಿ ಒಂದು ಒಡಕನ್ನ ಮೂಡಿಸಿ ಅಥವಾ ಆಡಳಿತ ಪಕ್ಷಕ್ಕೆ ಮುಜುಗರವನ್ನ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈಗ ನಾವು ಈ ಸಂದರ್ಭದಲ್ಲಿ ನಿಮ್ಮ ಮೂಲಕ ಹೇಳುವುದಿಷ್ಟೇ, ಅವ್ರು ಯಾರು ದಾವೆ ಹೋಗಿದ್ದಾರೆ, ನಾಳೆನೆ ಅವ್ರು ದಾವೆ ಹೋದಂತ ಒಂದು ಅವರು ಆ ಕೇಸನ್ನ ವಾಪಸ್ ತಗೊಂಡ್ರೆ ನಮ್ಮ ಸರ್ಕಾರ, ನಮ್ಮ ಸಚಿವರು ಕೂಡಲೇ ಮತ್ತೆ ಪುನಃ ಆ ಒಂದು ರೀತಿಯನ್ನ ತೆಗಿಲಿಕ್ಕೆ ತೆಗೆಯುವಂತ ಕೆಲಸವನ್ನ ಮಾಡ್ತಾರೆ, ಜನಸಾಮಾನ್ಯರಿಗೆ ನ್ಯಾಯವನ್ನ ಕೊಡಿಸ್ತಾರೆ ಅನ್ನುವಂತ ಭರವಸೆ ನಮಗಿದೆ. ಹಾಗಾಗಿ ನಾನು ನಿಮ್ಮ ನಿಮ್ಮ ಮೂಲಕ ಹೇಳ್ತೇನೆ, ಅವರು ಇದನ್ನ ಮನಗಂಡು ಜನಸಾಮಾನ್ಯರ ಕಷ್ಟವನ್ನ ತಿಳ್ಕೊಂಡು ಇದು ನಾವು ತಪ್ಪು ಮಾಡಿದ್ದೇವೆ, ಇದು ಮಾಡಬಾರ್ದಾಗಿತ್ತು, ಇದು ಮಾಡಿರುವುದರಿಂದ ಸಾರ್ವಜನಿಕವಾಗಿ ಕ್ಷಮೆಯನ್ನ ಯಾಚಿಸುವುದರ ಮೂಲಕ ಕೋರ್ಟಲ್ಲಿರುವಂತ ದಾವೆಯನ್ನ ವಾಪಸ್ ತೆಗೆಯುವಂತ ಕೆಲಸವನ್ನ ಅವರು ಮಾಡಿದ್ರೆ ಸಾರ್ವಜನಿಕರಿಗೆ, ಕೂಲಿ ಕಾರ್ಮಿಕರಿಗೆ, ವಾಹನ ಮಾಲೀಕರಿಗೆ, ಬೋಟ್ ಮಾಲೀಕರಿಗೆ ಎಲ್ಲರಿಗೂ ಕೂಡ ಒಂದು ನ್ಯಾಯವನ್ನ ಕೊಟ್ಟ ಕೊಟ್ಟಾಗ ಆಗ್ತದೆ. ಸಮಾಜದಲ್ಲಿ ಒಂದು ಸಮತೋಲನದ ವಾತಾವರಣ ಸೃಷ್ಟಿಯಾಗ್ತದೆ ಅನ್ನುವ ಇದನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಹಾಗಾಗಿ ಈ ಒಂದು
ಈ ಸಂದರ್ಭದಲ್ಲಿ ಭಟ್ಕಳ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ವೆಂಕಟೇಶ್ ನಾಯ್ಕ್ ಮಾತನಾಡುತ್ತಾ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇಷ್ಟೆಲ್ಲ ಮರಳು ಸಮಸ್ಯೆ ಸಂಭವಿಸಿದರೂ ಕೇಂದ್ರ ಸಂಸದರಾದ ಕಾಗೇರಿಯವರು ಯಾಕಾಗಿ ದಿವ್ಯ ನಿರ್ಲಕ್ಷ್ಯವನ್ನು ತೋರುತ್ತಿದ್ದಾರೆ? ಯಾಕೆ ಅವರು ಕಣ್ಣಿದ್ದು ಕುರುಡರಂತೆ ವರ್ತಿಸುತ್ತಿದ್ದಾರೆ? ಜಿಲ್ಲೆಯ ಈ ಸಮಸ್ಯೆ ಅವರಿಗೆ ಸಂಬಂಧಿಸಿಲ್ಲವೇ? ಹಾಗಾದರೆ ಇದರ ಹಿಂದಿರುವ ಷಡ್ಯಂತ್ರಕ್ಕೆ ಕಾಗೇರಿಯವರೇ ಕಾರಣರೇ ಎಂದು ವೆಂಕಟೇಶ್ ನಾಯ್ಕ್ ಪ್ರಶ್ನಿಸಿದರು. ಈ ಕೂಡಲೇ ಸಂಸದರಾದ ಕಾಗೇರಿಯವರು ಮರಳು ಸಮಸ್ಯೆ ಬಗೆಹರಿಸುವ ನಿಟ್ಟಿನಲ್ಲಿ ಸಚಿವರೊಂದಿಗೆ ಕೈಜೋಡಿಸಬೇಕು ಎಂದು ಹೇಳಿದರು.
ಈಗ ಜನರ ಮನಸ್ಸಿಗೆ ಏನು ಅಂತ ಹೇಳ್ಬಿಟ್ರೆ, ಈ ಮರಳುಗಾರಿಕೆ ನಿಲ್ಲುವ ಕಾರಣ ನಮ್ಮ ಕಾಂಗ್ರೆಸ್ ಸರ್ಕಾರ ಮತ್ತು ನಮ್ಮ ಸಚಿವರ ಹೆಸರು ಹೇಳ್ತಾ ಇದ್ದಾರೆ ಕೆಲವು ಕಡೆ. ಅದು ಹೇಳೋದು ಯಾರಂತ ಹೇಳ್ಬಿಟ್ರೆ ಈ ಬಿಜೆಪಿ ಅವರು. ಅದಕ್ಕೆ ಅವ್ರಿಗೆ ನಿಮ್ಗೆ ಗೊತ್ತುಂಟು, ಎಲ್ಲ ಕಡೆಯಲ್ಲಿ ದಾಂಧಲೆ ಮಾಡ್ಕೊಂಡೆ ಅವರು ರಾಜಕೀಯ ಮಾಡೋದು. ನಮ್ಮ ಉದ್ದೇಶ ಹೇಳ್ಬಿಟ್ರೆ, ಈಗಾಗಲೇ ನಮ್ಮ ಸಚಿವರ ಕಾರ್ಯವೈಖರಿ ಅಂತ ಹೇಳಿದ್ರೆ ಅವ್ರು ಯಾವತ್ತೂ ಬಡವರ ಪರವಾಗಿರೋರು ಅವರು. ಹಾಗಾಗಿ ಇದರಲ್ಲಿ ಅವರು ಏನು ಅಪಹರಣ ಮಾಡ್ತಿದ್ದಾರೆ, ಆ ಮಾಡ್ತಾ ಇದ್ದಾರೆ, ಅದು ಎಳ್ಳಷ್ಟು ಅಲ್ಲಿ ಹುರುಳಿಲ್ಲ. ಯಾಕಂತ ಹೇಳಿದ್ರೆ ಇದು ನೋಡಿ ಈಗ ಎಷ್ಟು ಗೊಂದಲ ಹೇಳ್ಬಿಟ್ರೆ, ಇಲ್ಲಿ ಇದೇ ಹನ್ನೊಂದು ಜನ ಬಿಜೆಪಿಯ ವಿವಿಧ ಹುದ್ದೆಯನ್ನು ಅಲಂಕಾರ ಮಾಡಿಕೊಂಡು ಇವತ್ತು ಯಾರು ಕೋರ್ಟ್ ಹೋಗಿದ್ದಾರೆ, ಅದೇ ಪಕ್ಷ ಶಾಸಕರು ಅಲ್ಲಿ ಕ್ವಶನ್ ಮಾಡ್ತಾರೆ ಅಲ್ಲಿ ವಿಧಾನಸೌಧದಲ್ಲಿ, ಈಗ ವಿಧಾನಸಭೆ ಅಧಿವೇಶನದಲ್ಲಿ. ಇದು ದ್ವಂದ್ವ ನೀತಿ. ಇದು ಅಂದ್ರೆ ಜನರಿಗೆ ಕಷ್ಟ ಕಾರ್ಪಣ್ಯಕ್ಕೆ ನಾವು ಏನಾದ್ರು ಮಾಡ್ಬೇಕಂತ ಹೇಳ್ಬಿಟ್ರೆ ರಾಜಕೀಯ ಮಾಡಬಾರ್ದು ಯಾವುದೇ ವ್ಯಕ್ತಿಯಲ್ಲಿ. ಯಾಕಂತ ಹೇಳಿದ್ರೆ ನಾವು ರಾಜಕೀಯ ಮಾಡೋದು ಇಲೆಕ್ಷನ್ ಬಂದ ಟೈಮ್ ಮಾತ್ರ ಮಾಡ್ಬೇಕು. ಅಭಿವೃದ್ಧಿ ವಿಷಯ ಬಂದಾಗ ನಾವೆಲ್ಲ ಒಟ್ಟಾಗಿ ನಮ್ಮ ಕ್ಷೇತ್ರ ಜನತೆಗೆ ಮತ್ತು ನಮ್ಮ ಜಿಲ್ಲೆಯ ಜನತೆಗೆ ಯಾವತ್ತೂ ಹಿನ್ನಡೆ ಆಗಬಾರ್ದಂತ ಉದ್ದೇಶದಿಂದ ನಮ್ಮ ಸಚಿವರು ಹೋಸಲ ಅವರು ಎಂ ಎಲ್ ಎ ಆದರು ಮಿನಿಸ್ಟರ್ ಆದ ನಂತರ ಪ್ರಪ್ರಥಮವಾಗಿ ಆಗ ಉಡುಪಿ ಮತ್ತೆ ಮಂಗಳೂರು ಎಲ್ಲ ಕಡೆಯಲ್ಲೂ ಈ ನಿಷೇಧ ಇತ್ತು. ಆದ್ರೂ ಅವರು ಸ್ವಂತ ಒಂದು ಏನೋ ಒಂದು ಪ್ರಮುಖ ಏನೋ ಸಿಎಂಗೆ ಭೇಟಿಯಾಗಿ, ಡಿ ಕೆ ಶಿವರ ಭೇಟಿಯಾಗಿ ಒಂದು ಜವಾಬ್ದಾರಿ ತಕೊಂಡು ನಮ್ಮ ಜಿಲ್ಲೆಗೆ ರೇತಿಯ ಸಮಸ್ಯೆಯನ್ನು ನಿವಾರಣೆ ಮಾಡಿದ್ರು. ಮತ್ತೆ ಈಗ ಅವ್ರ ಮೇಲೆ ಗೂಬೆ ಕೂರಿಸುವ ಕೆಲಸ ಮಾಡ್ತಿದ್ದಾರೆ. ಇದು ಬಹಳ ತಪ್ಪು. ಈಗಾಗಲೇ ಹೇಳಿದ್ರು ನಾವೀಗ ಈ ಹನ್ನೊಂದು ಜನ ಏನು ಹಸಿರು ಪೇಟೆಗೆ ಹೋಗಿದ್ದಾರೆ ಚೆನ್ನೈಗೆ, ಅವರು ಇದನ್ನ ನಾಳೆನ ವಾಪಸ್ ಹಾಕೊಂಡ್ರು ನಾಡಿದ್ದು ಏನು ಕಾನೂನುಬದ್ಧವಾಗಿ ಏನ್ ರೀತಿಯ ಸಮಸ್ಯೆಯನ್ನು, ಮರಳು ಸಮಸ್ಯೆಯನ್ನು ನಿವಾರಣೆ ಮಾಡಲು ನಾವು ನಮ್ಮ ಸಚಿವರು ಅದಕ್ಕೆ ತೇರ.
ಪತ್ರಿಕಾಗೋಷ್ಠಿಯಲ್ಲಿ ಭಟ್ಕಳ ಬ್ಲಾಕ್ ಕಾಂಗ್ರೆಸ್ ಕಾರ್ಯದರ್ಶಿ ಸುರೇಶ್ ನಾಯ್ಕ್, ಮಂಕಿ ಬ್ಲಾಕ್ ಕಾಂಗ್ರೆಸ್ ಕಾರ್ಯದರ್ಶಿ ಅಣ್ಣಪ್ಪ ನಾಯ್ಕ್, ನಾರಾಯಣ್ ನಾಯ್ಕ್, ಅಣ್ಣಪ್ಪ ಗೌಡ, ಮಂಜುನಾಥ್ ನಾಯ್ಕ್, ವಿಷ್ಣು ದೇವಾಡಿಗ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು. Karaavali Samaachaara news bureau.